ಪಹಲ್ಗಾಮಲ್ಲಿ ದಾಳಿ ಆಗಿದ್ದು ಏನು ಪ್ರತಿಕ್ರಿಯೆ ಅಂದರೆ ಇಡೀ ಪ್ರಪಂಚಕ್ಕೆ ತೋರಿಸಿದ್ದಾರೆ. ಯಾರು ಗಂಡು ಮಕ್ಕಳಿಲ್ಲ, ಹೆಣ್ಮಕ್ಳು ಬರೀ ಇಬ್ಬರೇ. ಈ ಇಬ್ಬರು ಹೋಗ್ಬಿಟ್ಟು ಇಡೀ ದೇಶನ ನೋಡ್ಬೇಕ ಥರ ಮಾಡಿದ್ದಾರೆ. ಅವರು ನಮ್ಮ ಹೆಣ್ಮಕ್ಳ ಮುಂದೆ ಗಂಡಸರನ್ನ ನಿನ್ನ ಹೆಸರು ಏನಂತ ಕೇಳಿ ಹೊಡೆದ್ರು. ಆದ್ರೆ ಆಗ ಒಂದು ಲೇಡೀಸ್ ಕೇಳ್ತಾವಳೆ ಏನಂತ, ಏನ್ರಿ ನಮ್ಮ ಗಂಡನ್ನ ಹೊಡೆದ್ಬಿಟ್ರಿ, ಇನ್ನು ನಮ್ಮನ್ನ ಯಾಕೆ ಬಿಡ್ತಾರೆ, ನಮ್ಮನ್ನ ಸೇರಿಸಿ ಹೊಡಿಯನ್ಬಿಟ್ಟು. ಆ ಅಮ್ಮ ಹೇಳ್ತಾಳೆ, ಅವ್ನು ಏನ್ ಹೇಳ್ತಾನೆ, ಟೆರರಿಸ್ಟ್ ಏನ್ ಹೇಳ್ತಾನೆ, ಇಲ್ಲಲ್ಲ ನಿನ್ನ ಬಿಟ್ಟಿರೋದೇ, ನೀನು ಹೋಗಿ ಮೋದಿ ಹತ್ರ ಹೇಳ್ಬೇಕು ಅನ್ಬಿಟ್ಟು. ಈಗ ಯಾವನ ಹತ್ರ ಹೇಳ್ಬೇಕು? ಈಗ ಇವನ್ ಹೋಗಿ ಯಾವನ ಹತ್ರ ಹೇಳ್ಬೇಕು? ಇಡೀ ಪಾಕಿಸ್ತಾನ್ಗೆ ಹೇಳ್ಬೇಕು, ವರ್ಲ್ಡ್ಗೆ ಹೇಳ್ಬೇಕು ಅಂತ ಕೆಲಸ ಕೊಟ್ಟಿದ್ದಾರೆ. ನಮ್ಗೆ ಭಾರಿ ಖುಷಿ ಆಗಿದೆ. ನಾವು ಗಂಡಸರನ್ನು ಹೊಡೆದಿಲ್ಲ, ಗಂಡಸರು ಹೊಡೆಯೋಕ್ ಮುಂಚೆನೆ ಪ್ರಪಂಚನ ಬಂದು ಮಾತಾಡ್ತಾ ಇದೆ, ಇಲ್ಲ ಬೇಡ, ಯುದ್ಧ ಬೇಡ, ನಿಲ್ಸಿ, ಅದೇನೋ ಮಾಡ್ತಾ ಮಾತಾಡೋಣ ಅದ್ರ ಬಗ್ಗೆ. ಬರೀ ಹೆಂಗಸರು ಹೊಡೆದಿದ್ದಕ್ಕೆ, ಇನ್ನು ಗಂಡಸರು ಹೊಡೆದಿದ್ರೆ ಇರುತ್ತಾ? 2 ದಿವಸ ಟೈಮ್ ಕೇಳಿದ್ರು, 2 ದಿವಸ ಎಲ್ಲ 100% ಸುಳ್ಳು. 4ರಿಂದ 5 ಅವರ್ ಅಷ್ಟೇ ಕೆಲಸ ಇವ್ರದ್ದು ಇರೋದು. ನಮ್ಮಲ್ಲಿ ಇರೋದು 5 ಅವರ್ ಕೆಲಸ, ಅಷ್ಟಿಗೆ ಮುಗಿಸ್ಬಿಡ್ತಾರೆ. ಈಗ ಇವರು ಅದು ಅರ್ಥ ಮಾಡ್ಕೋಬೇಕು. ಒಂದೊಂದು ಟೆರರಿಸಮ್ನು ಯೋಚನೆ ಮಾಡಬೇಕು. ನಮ್ಮ ಇಂಡಿಯಾ ಮೇಲೆ ಒಂದು ಪ್ರಾಣಿಗಳ ಮೇಲೆ ಕೈ ಇಡ್ಬೇಕಂತ ಅವನು ಯೋಚನೆ ಮಾಡಬೇಕು, ಮನುಷ್ಯರ ಮೇಲಲ್ಲ. ಅವನಿಗೆ ತಾಕತ್ತಿದ್ರೆ, ತರಾವಣಿ ಇದ್ದಿದ್ರೆ ನಮ್ಮ ಸೇನಾಗಳಿದಾರಲ್ಲ, ಮಿಲ್ಟ್ರಿಗಳು, ಅಲ್ಲಿ ಹೋಗಿ ಅವ್ನು ಫೈಟ್ ಮಾಡಿರ್ಬೇಕು. ಅವನ ಗಂಡಸ್ತನ ಅಲ್ಲಿ ನಾವು ನೋಡ್ತಾ ಇದ್ರಿ, ನಮ್ಮವ್ರು ಹೊಡಿತಾರ ಇಲ್ಲ ಓಡಿಸ್ಕೊಳ್ತಾರ ಅನ್ಬಿಟ್ಟು. ಇವನು ಹೋಗಿ ಹೆಣ್ಮಕ್ಳ ಮುಂದೆ ಹೋಗ್ಬಿಟ್ಟು ಗಂಡಸ ಥರ ಹೋಗ್ಬಿಟ್ಟು ಅವನು ಗಾಂಡು ಥರ ಮಾತಾಡಿದಾನೆ, ಗಾಂಡು ಥರ ಮಾಡಿದಾನೆ. ಏನೋ
ಸರ್, ಇವಾಗ ನಮ್ಮ ಇಂಡಿಯಾದಲ್ಲೇ ಇದ್ಕೊಂಡು ತುಂಬಾ ಜನ ಪಾಕಿಸ್ತಾನ ಸಪೋರ್ಟ್ ಮಾಡ್ತಾ ಇದಾರೆ, ಅಂತವ್ರಿಗೆ ಏನ್ ಹೇಳ್ತೀರಿ?
100% ಅದೆಲ್ಲ ತಪ್ಪು. ನೋಡಿ, ನಾವು ಎಲ್ಲಿ ವಾಸ ಮಾಡ್ತೀರಿ, ನಾವು ಎಲ್ಲಿ ಇರ್ತೀರಿ, ನಾವು ಎಲ್ಲಿ ಏನು ಮಾಡ್ತೀರೋ, ನಮ್ಮ ಪ್ರಾಣ ಅದೇ, ನಮ್ಮ ನೆಲ, ನಮ್ಮ ನೆಲ, ನಮ್ಮ ಜಲ, ನಮಗೆಲ್ಲ ಅದೇ. ನಮ್ಮ ಎಲ್ಲಿ ವಾಸ ಮಾಡ್ತಾರೆ ಅದೇ. ಇಲ್ಲಿ ಇತ್ಕೊಂಡು ಪಾಕಿಸ್ತಾನ ಸಪೋರ್ಟ್ ಮಾಡೋದಂತೆಲ್ಲ ತುಂಬ ತಪ್ಪು. ಆ ಕೆಲಸ ಯಾರು ಮಾಡೋಂಗಿಲ್ಲ, ಮಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರೂ ಇದ್ದಾರೆ, ನಾವು ಯಾರು ಹೆಸರು ಬಿಟ್ಟು ಹೇಳೋದು ಬೇಕಾಗಿಲ್ಲ, ಎಲ್ಲರೂ ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ. ಈಗ ನಾವು ಎಲ್ಲೋ ಒಂದು ಕಡೆ ಹೋಗ್ತೀರಿ, ನಾನು ಒಂದು ಮುಸ್ಲಿಮು ಎಲ್ಲ ಕ್ರಿಶ್ಚಿಯನ್ನು, ಇಲ್ಲ ನಾನು ಒಂದು ಹಿಂದೂ, ಎಲ್ಲ ಹೋಗ್ತೀನಿ. ಒಂದು ಕ್ರಿಶ್ಚಿಯನ್ ಬಂದ್ಬಿಟ್ಟು ನಿನ್ನ ಹೆಸರೇನಪ್ಪ ಅಂತ ಕೇಳ್ತಾನೆ. ನನ್ನ ಹೆಸರು ರಾಮಮೂರ್ತಿ, ಇಲ್ಲ ಯಾವುದೋ ಒಂದು ಹಿಂದೂ ಹೆಸರು ಹೇಳ್ತೀನಿ. ಹಂಗಂದ್ರೆ ಇವನು ಹಿಂದೂವನ್ನ ಹೊಡೆದಪ್ಪ ಅಂದ್ರೆ ಹೊಡೆದ್ಬಿಟ್ರೆ ಸರಿನಾ? ತಪ್ಪಾಗತ್ತೆ. ಒಬ್ಬನ್ನ ಹೊಡಿಬೇಕು, ಒಬ್ಬನ್ನ ಮಾಡ್ಬೇಕು ಅಂತ ಬಂದ ಮೇಲೆ ಅವನು ಯಾರು ಅಂತ ಕೇಳಿ ಓಡ್ತಾನಲ್ಲ, ಅವನು ಗಾಂಡವನು, ಅವನು ಒಂದು ಮನುಷ್ಯನೇ ಅಲ್ಲ. ಆ ಮಾಡಿದಾನೆ, ಗಾಂಡು ಕೆಲಸ ಮಾಡಿಬಿಟ್ಟಿದ್ದಾರೆ. ಇನ್ಮೇಲೆ ಮಾಡಬಾರ್ದು ಅನ್ನೋಕ್ಕೆ ಇದು ಇಬ್ಬರು ತೋರಿಸಿರೋದು. ಈಗ ಹೆಣ್ಮಕ್ಳು ಹೊಡೆದಿದಾರಲ್ಲ, ಇನ್ನು ಮುಂದಕ್ಕೆ ನಮ್ಮ ಇಂಡಿಯಾದಲ್ಲಿ ಅವ್ರ ಕೈ ಮಡಗ್ಬೇಕಂದ್ರೆ ಒಂದಕ್ಕೆ 1000 ಸರಿ ಯೋಚನೆ ಮಾಡಬೇಕು. ಅಯ್ಯೋ, ನಾವು ಮಡಗ್ಬಿಟ್ರೆ ನಮ್ಮ ದೇಶನ ಹಾಳಾಗುತ್ತಲ್ಲ, ನಮ್ಮವ್ರು ಇರ್ತಾರ ಇಲ್ವಾ ಅಂದ್ಬಿಟ್ಟು ಅವ್ನು ಯೋಚನೆ ಮಾಡ್ಕೊಂಡು ಒಳಗಡೆ ಬರಬೇಕು. ಅದಾಗ್ಬಿಟ್ಟಿದೆ, ಇನ್ನು ಮುಂದೆ ಆಗಕ್ ಬಿಡಲ್ಲ. ಒಂದು 5-6 ದಿವಸ ಮುಂಚೆ ನಾವು ನಮ್ಮ ಸ್ನೇಹಿತರೆಲ್ಲ ಮಾತಾಡ್ತಾ ಇದ್ರಿ, ಏನಂತ, ನರೇಂದ್ರ ಮೋದಿ ಬಂದ್ಬಿಟ್ಟು ವಿಶ್ವಕ್ಕೆ ಗುರು ಅಂದ್ಬಿಟ್ಟು ಹೇಳ್ತಾ ಇದಾರೆ. ನಮ್ಮವ್ರನ್ನ ಬಂದು ಒಳಗಡೆನೆ ಬಂದು ಹೊಡೆದ್ಬಿಟ್ಟು ಹೋಗೋರೆ. ಈ ಯಾರೇ ವಿಶ್ವಗುರು ಆಗ್ತಾರೆ ಇವ್ರು? ಹೆಂಗ ಆಗ್ತಾರೆ ಇವರು? ಆಗಲ್ಲ. ಬಟ್ ಪಾಕಿಸ್ತಾನ ಮೇಲೆ ಹೊಡೆದ್ರೆ 100% ಅವ್ರು ವಿಶ್ವಗುರು ಆಗ್ತಾರೆ. ಏನಕ್ಕೆ ಅಂದ್ರೆ ನಮ್ಮವ್ರನ್ನ ಒಬ್ರನ್ನ ಹೊಡೆದ್ರು ಕೂಡ ನಾವು ಬಿಡಲ್ಲ ಅಂದ್ಬಿಟ್ಟು ಒಂದು ಗೆತ್ತಿರುತ್ತೆ, ಒಂದು ಶಿಸ್ತುನು ಇರುತ್ತೆ. ಹಂಗೆಂತ ನಮ್ಮಲ್ಲಿ ಮಾತಾಡ್ತಾ ಇದ್ರಿ. ನಾವು ಮಾತಾಡಿ ಇನ್ನೇನು 5 ದಿವಸ 6 ದಿವಸ ಆಗ್ಲಿಲ್ಲ, ಹೋಗಿ ಹೊಡೆದೇ ಬಂದ್ಬಿಟ್ಟು ಹೊಡೆದ್ಬಿಟ್ಟು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬಿಟ್ಟಿದೆ. ಅದರಿಂದ ಭಾರಿ ಖುಷಿಯಾಗಿದೆ. ಇನ್ಮೇಲೂ ಒಬ್ಬೊಬ್ಬನು ಕೂಡ ಯೋಚನೆ ಮಾಡಬೇಕು, ನಾವು ಏನು ಮಾಡ್ತಾ ಇದ್ರಿ, ಏನು ಮಾಡಬೇಕು, ಏನು ಮಾಡಬಾರ್ದು ಅಂದ್ಬಿಟ್ಟು ಯೋಚನೆ ಮಾಡಿ ಮುಂದಕ್ಕೆ ಹೋಗ್ಬೇಕು. ನೋಡಿ, ಪಾಕಿಸ್ತಾನಿಗೆ ಕುಡಿಯೋಕೆ ನೀರಿಲ್ಲ, ತಿನ್ನಕ್ಕೆ ಊಟನೇ ಇಲ್ಲ. ಯಾರೋ ಮಾಡೋ ಕೆಲಸಕ್ಕೆ ಅಲ್ಲಿನ ಒಳ್ಳೆ ಜನಗಳು ಇರ್ತಾರೆ, ನಮ್ಗೆ ಗೊತ್ತಿಲ್ಲ ಅದೆಲ್ಲ. ಇಲ್ಲಿ ಇವನ್ ಮಾಡೋ ಕೆಲಸಕ್ಕೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀರಿಲ್ಲ, ಊಟಕ್ಕಿಲ್ಲ, ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಇದೆಲ್ಲ ಯಾರಿಂದ ಆಗೋದು? ಇವನ್ ಯಾವನೋ ಮಾಡೋ ಕೆಲಸಕ್ಕೆ ಎಲ್ಲಿರೋರು ಅನ್ಭವಿಸ್ತಾ ಇದ್ದಾರೆ. ಆದ್ರಿಂದ ಇದೆಲ್ಲ ನೋಡ್ಬಿಟ್ಟು ಮುಂದಕ್ಕೆ ಅವ್ರು ಇಂಥ ಕೆಲಸ ಎಲ್ಲ ಮಾಡಕ್ ಹೋಗ್ಬಾರ್ದು. ಅವ್ರ ಏನಿದೆ ಅಣ್ಣ ಅಪ್ಪ ಅಕ್ಕ ತಂಗಿ ಅಂತ ಮಾಡ್ಕೊಂಡು ಬರೋದ್ನ ತಿನ್ಕೊಂಡು ಹೋಗ್ಬೇಕು. ನಮ್ಗೆ ಇಂಡಿಯಾದಿಂದ 70% ಹೋಗ್ತದೆ ಅಂತೆ ಫುಡ್ಗಳು, ನಮ್ಮ ಇಂಡಿಯಾದಿಂದ ಹೋಗ್ತಾ ಇದೆ ಅಂತೆ. ನಮ್ಮ ಇಂಡಿಯಾದಿಂದ ಹೋಗಿ ನಮ್ದು ತಿನ್ಬಿಟ್ಟು ನಮ್ಮನ್ನ ಹೊಡಿಯಕ್ಕೆ ಅವನ ಆಳ್ಗೆ ಕಳಿಸ್ತಾನೆ. ಇನ್ನೇನ್ ಬೇಕಾಗಿದೆ?
ಹಿಂದೂಗಳ ಮೇಲೆ ಯಾಕೆ ಮುಸ್ಲಿಮ್ಸರಿಗೆ ಕೋಪ?
ಹಿಂದೂಗಳ ಮೇಲೆ ಮುಸ್ಲಿಂ ಒಬ್ರಿಗೆ ಏನು ಕೋಪ ಅಂದ್ರೆ ಸರ್, ಎಲ್ಲರ ಮೇಲೆ ನಾವು ಹೇಳಕ್ಕಾಗಲ್ಲ. ಈಗ ಒಂದು 5 ಜನ ಇರ್ತಾರೆ, ನಾವು ಒಬ್ಬನ್ನ ಕರ್ಕೊಂಡು ಹೋಗಿ ಬ್ರೈನ್ ವಾಶ್ ಮಾಡ್ತಾನೆ. ಏನಂತ ಒಂದು ನಡೆದೇ ಇರಲ್ಲ. ನೋಡಪ್ಪ, ನಮಗೆ ಇಂಡಿಯಾದಲ್ಲಿ ನಮ್ಮವ್ರಿಗೆ ತುಂಬಾ ತೊಂದರೆ ಕೊಡ್ತಾರೆ, ನಮ್ಮನ್ನ ಬಿಡಲ್ಲ, ನಮ್ಮನ್ನ ಬಾಳಕ್ ಮಾಡೋ ಬಿಡಲ್ಲ, ನಿನ್ನ ಹಂಗಿರ್ಬೇಕು ಹಿಂಗಿರ್ಬೇಕು. ಅವ್ನು ಬ್ರೈನ್ ವಾಶ್ ಮಾಡ್ದೆ ಏನ್ ಮಾಡ್ತಾನೆ ಅವನು? ಬ್ರೈನ್ ವಾಶ್ ಮಾಡಿದ್ರೆ ಏನ್ ಮಾಡ್ತಾನೆ? ಹೌದಾ, ನಮ್ಮವ್ರಿಗೆ ಇಷ್ಟು ತೊಂದರೆ ಆಗ್ತಾ ಇದೆಯಾ, ಓ ಹಂಗಂದ್ರೆ ನಾವು ಅವ್ರು ಹೇಳೋದಕ್ಕೆ ಕೇಳ್ಬೇಕಂದ್ರೆ ಅವ್ನ ಮೈಂಡ್ ಬೇರೆ ತರ ಹೋಗುತ್ತೆ.